ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಿದ್ದೀನಿ ಮಸ್ಟ್ ಅಂಡ್ ಹಾರ್ಬರ್ ಬ್ರ್ಯಾಂಡ್ನ ವಾಚ್.
ಈ ವಾಚ್ ಸಿಂಪಲ್ ಆಗಿರೋ ಒಂದು ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಕುಷನ್ ಜೊತೆ ಬರುತ್ತೆ. ಇದ್ರ ಒಳಗಡೆ ಸಿಲಿಕಾ ಜೆಲ್ ಪ್ಯಾಕೆಟ್ ಇದೆ. ಇದು ತುಂಬ ಇಂಪಾರ್ಟೆಂಟು, ಯಾಕಂದರೆ ಇದರಿಂದ ವಾಚ್ ಫುಲ್ ಡ್ರೈ ಆಗಿರುತ್ತೆ ಬಾಕ್ಸ್ ಒಳಗಡೆ. ಮತ್ತು ಇದ್ರ ಫಸ್ಟ್ ಲುಕ್ಕಲ್ಲೇ ನೋಡ್ಬೋದು, ಪೆಟೆಕ್ ಫಿಲಿಪ್ ವಾಚ್ ಥರ ತೋರುತ್ತೆ. ಇದರಲ್ಲಿ ಜೆನ್ಯೂ ಅನ್ನೋದೊಂದು ಮಾಡೆಲ್ ಇದೆ, ಅದ್ರ ಥರನೇ ಇದೆ. ಅದು ತುಂಬ ಕಾಸ್ಟ್ಲಿ. ಅದು ಮಾರುಕಟ್ಟೆ ಬೆಲೆ ಬಂದ್ಬಿಟ್ಟು 1.5ರಿಂದ 2 ಕೋಟಿ ತನಕ ಇದೆ. ಇದು ಅದರಿಂದ ಇನ್ಸ್ಪೈರ್ ಆಗಿ ಡಿಸೈನ್ ಮಾಡಿರ್ಬೋದು ನನ್ಗನ್ಸಿಕೆ ಪ್ರಕಾರ. ಈ ವಾಚ್ ಬಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ ಸ್ಟ್ರ್ಯಾಪ್ ಅಲ್ಲಿ ಬರುತ್ತೆ, ಗ್ರೀನ್ ಡಯಲ್ ಇದೆ, ಮತ್ತು ಇದು 30 ಮೀಟರ್ವರೆಗೆ ವಾಟರ್ ರೆಸಿಸ್ಟೆನ್ಸ್ ಕೂಡ ಇದೆ. ಈ ಡಯಲ್ ಸೈಜ್ ಬಂದ್ಬಿಟ್ಟು 38 ಮಿಲಿಮೀಟರ್ ಮತ್ತು case thickness 10 millimeter, strap length 240 millimeter ಇದೆ. ಇದನ್ನ ಬಟರ್ಫ್ಲೈ ಸ್ಟ್ರ್ಯಾಪ್ ಕ್ಲೋಸರ್ ಅಂತ ಕರೀತಾರೆ, ಯಾಕಂದರೆ ಇದು ಕ್ಲೋಸ್ ಮಾಡೋದು ಆ ಥರ ಬಟರ್ಫ್ಲೈ ರೀತಿ ಇರುತ್ತೆ ಅದಕ್ಕೆ. ಇದು ನಾನ್ ಸ್ವಿಸ್ ಬ್ರ್ಯಾಂಡ್, ಯಾಕಂದರೆ ಮೇಡ್ ಇನ್ ಚೈನಾ. ಆದ್ದರಿಂದ ಇದ್ರ ಕ್ವಾಲಿಟಿ ಸುಮಾರಾಗೇ ಇದೆ. ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇದು ನಿಮಗೆ ವಾಚ್ ಬಗ್ಗೆ ತುಂಬ ಮೆಕ್ಯಾನಿಸಮ್ ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ ಅಂದರೆ ಈ ವಾಚ್ ನಿಮ್ಗೆ ಇಷ್ಟ ಆಗೋಕ್ಕಿಲ್ಲ, ಯಾಕಂದರೆ ಇದು ಫ್ಯಾಷನ್ ಪರ್ಪಸ್ಗೆ ಮಾಡಿರೋದು. ಈ ಬ್ರ್ಯಾಂಡ್ ಕೂಡ ಫ್ಯಾಷನ್ ಮ್ಯಾನುಫ್ಯಾಕ್ಚರಿಂಗ್ ಕಡೆಗೆ ಜಾಸ್ತಿ ಫೋಕಸ್ ಮಾಡುತ್ತೆ. ಇವ್ರದ್ದು ವಾಚ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಇದು ಬಲ್ಕ್ ಚೈನಾದಿಂದ ಇಂಪೋರ್ಟ್ ಮಾಡಿ ಇಲ್ಲಿ ಸೇಲ್ ಮಾಡ್ತಾರೆ, ಅವ್ರದ್ದೇ ಸ್ವಂತ ಬ್ರ್ಯಾಂಡಿಂಗ್ ಮಾಡಿ. ಇದು ನಿಮಗೆ ವಾಚ್ ಬೇಕಂತಿದ್ರೆ ಮಿಂತ್ರದಲ್ಲಿದೆ ಮತ್ತು ಅವ್ರ ಸ್ವಂತ ವೆಬ್ಸೈಟಲ್ಲಿ ಕೂಡ ಇದೆ. ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ಕಳಿಸ್ತೀನಿ. ಹಾಗಾಗಿ ಇದೊಂದು ಚಿಕ್ಕ ರಿವ್ಯೂ ವಾಚ್ ಬಗ್ಗೆ. ನನಗೆ ತುಂಬ ಇಷ್ಟ, ಯಾಕಂದರೆ ಇದು ಫಾರ್ಮಲ್ಸ್ ಜೊತೆನೂ ಚೆನ್ನಾಗಿ ತೋರುತ್ತೆ, ಈವನ್ ಕ್ಯಾಶುವಲ್ ಜೊತೆನೂ ಚೆನ್ನಾಗಿ ತೋರುತ್ತೆ. ಆದ್ದರಿಂದ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. Thank you for watching my YouTube channel.